ಏನಿವತ್ತು ಇವತ್ತಿಂದ ಸಮೀಕ್ಷೆ ಮಾಡಬೇಕು ಅನ್ನೋದೊಂದು ರಾಜ್ಯ ಸರ್ಕಾರದ ನಿರ್ಧಾರ ಮಾಡಿ ಇವತ್ತು ಅಸಮಂಜಸವಾಗಿ ಸುಮಾರು ಐವತ್ತು ಜಾತಿಗಳನ್ನ ಕ್ರಿಶ್ಚಿಯನ್ ಆಗಿ ನಮೂದನೆ ಮಾಡಬೇಕು. ಆ ಏನು ಹುನ್ನಾರ ಮಾಡಿ ಸಾಕಷ್ಟು ಪ್ರಮುಖ ಜಾತಿ ಸಂಘಟನೆಗಳ ಸ್ವಾಮೀಜಿಗಳು, ನಾಯಕರು, ಕಾಂಗ್ರೆಸ್ನ ಸ್ವಪಕ್ಷೀಯ ಮಂತ್ರಿಗಳು, ಶಾಸಕರು ಕೂಡ ವಿರೋಧ ಮಾಡಿದ್ರು. ರಾಜ್ಯಾದ್ಯಂತ ಅತ್ಯಂತ ವಿರೋಧವಾಗಿ ಹೋರಾಟಗಳು ಎಲ್ಲ ನಡೀತಾ ಇತ್ತು. ಇದನ್ನ ಮನ್ಗಂಡಂತ ಇನ್ನು ಮುಖ್ಯಮಂತ್ರಿಗಳು, ನಾವು ನಿನ್ನೆ ನಿಮ್ಮ ಒಂದು ಪತ್ರಿಕಾ ಕಾರ್ಯಾಲಯದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ವಿ. ನಿನ್ನೆ ಸಂಜೆ ಮೂವತ್ಮೂರು ಜಾತಿಗಳನ್ನ ಹೊರತುಪಡಿಸಿ ಏನಿವತ್ತು ಹಿಂದುಳಿದ ವರ್ಗಗಳು ಮಾಡಿದಂತ ಈ ಒಂದು ಸಾವಿರದ ನಾನ್ನೂರು ಜಾತಿ ಪಟ್ಟಿ ಅಲ್ಲಿ ನಲವತ್ತೆಂಟು ಹಿಂದೂ ಜಾತಿಗಳನ್ನ ಕ್ರಿಶ್ಚಿಯನ್ ಮಾಡಕ್ ಹೊರಟಿದ್ವು. ಅದನ್ನ ಸರಳೀಕರಣ ಮಾಡಿ ಮೂವತ್ಮೂರು ಜಾತಿಗಳನ್ನ ಹೊರಗಿಟ್ಟು ಆದಿ ಆಂಧ್ರ ಕ್ರಿಶ್ಚಿಯನ್ನು, ಆದಿ ಕರ್ನಾಟಕ ಕ್ರಿಶ್ಚಿಯನ್ನು, ಆದಿ ದ್ರಾವಿಡ ಕ್ರಿಶ್ಚಿಯನ್ನು, ಬಂಜಾರ ಕ್ರಿಶ್ಚಿಯನ್ನು, ಬುಡಗ ಜಂಗಮ ಕ್ರಿಶ್ಚಿಯನ್ನು, ವಲಯ ಕ್ರಿಶ್ಚಿಯನ್ನು, ಲಮಾಣಿ ಕ್ರಿಶ್ಚಿಯನ್ನು, ಲಂಬಾಣಿ ಕ್ರಿಶ್ಚಿಯನ್ನು, ಮಾದಿಗ ಕ್ರಿಶ್ಚಿಯನ್ನು, ಮಹಾರ್ ಕ್ರಿಶ್ಚಿಯನ್ನು, ಮಾಲಾ ಕ್ರಿಶ್ಚಿಯನ್ನು, ಪರಯ ಕ್ರಿಶ್ಚಿಯನ್ನು, ವಡ್ಡ ಕ್ರಿಶ್ಚಿಯನ್ನು, ಈ ತರ ಮತ್ತೆ ಏನು ಇವರು ತುಷ್ಟೀಕರಣಕ್ಕೆ ನಾಂದಿ ಆಡಕ್ಕೆ, ಹಿಂದೂಗಳನ್ನ ಒಡೆಯಕ್ಕೆ ಹುನ್ನಾರ ನಡೆಸಿ ನಾವು ಯಾವ್ದಾದ್ರು ಮಾಡೋದು. ಮತ್ತೆ ನಿಮ್ಗೆ ಹೇಳಿದ ಕೆಲವೊಂದು ಬೆಲೆ ಬೆಲೆ ಏರಿಕೆಗಳು ಅಷ್ಟೇ, ನೂರು ಪ ನೂರು ಇದ್ದರೆ ನೂರು ಪರ್ಸೆಂಟ್ ಹೆಚ್ಚಿಸೋದು, ಹೋರಾಟ ಆದ್ಮೇಲೆ ಐವತ್ತು ಪರ್ಸೆಂಟ್ ವಾಪಸ್ ಹೋಗೋದು, ಐವತ್ತು ಪರ್ಸೆಂಟ್ ಮತ್ತೆ ಅದನ್ನ ಉಳಿಸೋದು. ಅದ ಒಂದು ಭಾಗನೇ ಇದೊಂದು. ಇನ್ನೊಂದು ಹದಿನೈದು ಜಾತಿಗಳನ್ನ, ಪ್ರಮುಖ ಜಾತಿಗಳಿವೆ, ಯಾವುದೇ ರೀತಿ ತುಂಬಾ ಬಹುಸಂಖ್ಯಾತ ಜಾತಿಗಳೇ ಇವು. ಇದನ್ನ ಈಗಾಗಲೇ ನಾವು ನಿನ್ನೆ ಹೇಳಿದೆ, ಕ್ರಿಶ್ಚಿಯನ್ಗೆ ಕ್ರಿಶ್ಚಿಯನ್ ಅಂತ ನಮೂದಿಸಿದ್ರೆ ನಮ್ಗೇನು ವಿರೋಧ ಇಲ್ಲ, ಸಮೀಕ್ಷೆಗೆ ವಿರೋಧ ಇಲ್ಲ, ಜಾತಿ ಗಣತಿಗೆ ವಿರೋಧ ಇಲ್ಲ ಅಂತ. ಆದ್ರೆ ಇವರು ಹೊಡೆದಾಡೋ ಏನು ಪ ಪದ್ಧತಿ ಇರ್ತದೆ ಇವ್ರದ್ದು, ಅದು ಕಾಂಗ್ರೆಸ್ದು ರಕ್ತನಾಳಗಳಲ್ಲೇ ಇದೆ. ಅದು ಒಡೆದು ಆಳುವಂಥದ್ದು ಕಾಂಗ್ರೆಸ್ನ ರಕ್ತನಾಳಗಳಲ್ಲೇ ಸೇರ್ಕೊಂಡಿದೆ.
ಇಷ್ಟು ದಿವಸದ ಐವತ್ತು ಜಾತಿಗಳನ್ನ ಸೇರಿಸ್ಬೇಕು ಅಂತ ಹೇಳಿದ್ರು, ಹೋರಾಟಗಳು ಮನ್ಗಂಡಂತ ಇದನ್ನ ಕಣ್ಣೊರೆಸುವಂತ ಕೆಲಸ ಮಾಡಿ ಪ್ರಮುಖ ಜಾತಿಗಳನ್ನ ಹಂಗೆ ಇಟ್ಕೊಂಡಿದ್ದಾರೆ. ಏನ್ ಇವತ್ತು ಈ ಪ್ರಮುಖ ಜಾತಿಗಳನ್ನ ಸೇರಿಸ್ಬಿಟ್ರೆ ಮತ್ತೆ ಕ್ರಿಶ್ಚಿಯನ್ ಜಾತಿನ ಬೆಳೆಸ್ಬೋದು. ಸೋನಿಯಾ ಗಾಂಧಿ ಮೇಡಮ್ ಹತ್ರ, ರಾಹುಲ್ ಗಾಂಧಿ ಸರ್ ಹತ್ರ ಕಾಲರೆತ್ತಿ ಓಡಾಡ್ಬೋದು, ನಮಗೂ ಅಲ್ಲಿ ಜಾಗ ಇರ್ತದೆ ಅಂತ ಮನ್ಗಂಡಂತ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಸರ್ಕಾರ ನಮ್ಮ ಹೋರಾಟಗಳು ಮನ್ಗಂಡು ಎಲ್ಲ ವಾಪಸ್ ತಗೊಂಡು ಕ್ರಿಶ್ಚಿಯನ್ ಅಂತ ನಂಬಿಸಿದ್ರೆ ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ವಿ ನಾವು. ಮತ್ತೆ ಈ ಹದಿನೈದು ಜಾತಿಗಳ ಇಟ್ಟೋದು ಎಷ್ಟು ಸರಿ? ಇವತ್ತು ಈಗಾಗಲೇ ನಾವು ಇದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸೇರಿದ್ವಿ. ಇಷ್ಟು ವಿವರಗಳನ್ನ ನಮ್ಮ ನಾಯಕರಾದಂತ ಸಂಪನ್ಮೂಲ ಇನ್ನ ವಿವರವಾಗಿ ನಿಮ್ಗೆ ಹೇಳಲಿ ಅಂತ ಅವ್ರನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.
ಹದಿಮೂರು ಜಾತಿಗಳ ಬಗ್ಗೆ ನಾವು ಇವತ್ತು ಇದು ಮಾಡಿದ್ದೀವಿ. ಅದನ್ನು ಒಳಗೊಂಡಂತೆ ಯಾವುದೇ ಹಿಂದೂ ಪರ ಜಾತಿಗಳನ್ನ ಕ್ರಿಶ್ಚಿಯನ್ ಇದಕ್ಕೆ ಸೇರಿಸಿ ಬರೀಬಾರದು ಅನ್ನೋದು ನಮ್ದು ಒಂದು ಒತ್ತಾಯ. ನಾಳೆ ನಾವು ಹನ್ನೊಂದು ಗಂಟೆಗೆ ಜಿಲ್ಲಾಧಿಕಾರಿಗಳು ಇಡೀ ರಾಜ್ಯದಲ್ಲಿ ಹಿಂದೂ ಪರ ಸಂಘಟನೆಗಳಿಂದ ಈಗೇನು ಸಂಜೆ ನಿರ್ಧಾರ ಆಗ್ತದೆ, ಅದು ಭಾರತೀಯ ಜನತಾ ಪಕ್ಷದಿಂದ ಸ್ಪಷ್ಟವಾಗಿ ಉಗ್ರವಾದಂತ ಹೋರಾಟ ಮಾಡ್ತೀವಿ. ಸಂಜೆ ಸರ ನಮ್ಮ ಪಕ್ಷದ ಸೂಚನೆ ಬಂದ ಮೇಲೆ ನಾಳೆ ಕೋಲಾರದಲ್ಲಿರುವ ಎಲ್ಲ ಹಿಂದೂ ಪರ ಸಂಘಟನೆಗಳು ನಾವು ಅದರಲ್ಲಿ ನಾವು ಸೇರ್ಕೊಂಡು ಅದು ಜಿಲ್ಲಾಧಿಕಾರಿಗೆ ಮನವಿ ಕೊಡ್ತೀವಿ. ಮೂವತ್ಮೂರು ಜಾತಿಗಳನ್ನ ನೀವು ತೆಗೆದಿದ್ದೀರಿ, ಈ ಹದಿಮೂರು ಜಾತಿಗಳನ್ನು ಮತ್ತೆ ನೀವು ತೆಗಿಬೇಕು. ಯಾವುದೇ ಕಾರಣಕ್ಕೂ ಕ್ರಿಶ್ಚಿಯನ್ ಅನ್ನೋದು ಈಗ ಅಣ್ಣ ಹೇಳೋದಿಲ್ಲ, ಕ್ರಿಶ್ಚಿಯನ್ ಅನ್ನೋ ಬರೋದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಜಾತಿ ಸಮೀಕ್ಷೆ ಜಾತಿ ಗಣತಿಗೆ ನಮ್ದು ವಿರೋಧ ಇಲ್ಲ. ಆದ್ರೆ ಅಸಂವೈಧಾನಿಕವಾಗಿ ನೀವು ಸೇರ್ಸಕ್ ಕೊಟ್ಟಿದ್ದೀರಲ್ಲ, ಇದು ಇದಕ್ಕೆ ನಮ್ಗೆ ವಿರೋಧ ಇದೆ. ಅದಕ್ಕೆ ಎಲ್ಲ ಹಿಂದೂ ಪರ ಸಂಘಟನೆ ನಾಳೆ ಹೋರಾಟ ಮಾಡ್ತೀವಿ. ಇಷ್ಟು.